ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಅಯೋಧ್ಯಾಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಪತ್ನಿಯಾದ ಸೀತೆ ಸೋದರನಾದ ಲಕ್ಷ್ಮಣನೊಂದಿಗೆ ವನವಾಸಕ್ಕೆ ಹೊರಟಿರುವುದನ್ನು ಕಂಡು ಅವರನ್ನು ತಡೆದು ನಿಲ್ಲಿಸಲಾಗದೆ ಅಂತಿಮವಾಗಿ ದಶರಥನು ತನ್ನ ಸಾರಥಿಯಾದ ಸುಮಂತ್ರನಿಗೆ ರಥವನ್ನು ತೆಗೆದುಕೊಂಡು ಹೋಗುವಂತೆ ತಿಳಿಸುತ್ತಾನೆ. ಮೂವರಿಗೂ ಅಂದರೆ ರಾಮ, ಲಕ್ಷ್ಮಣ, ಸೀತೆಯರಿಗೆ ವನವ ಕಾಡನ್ನು ತೋರಿಸಿ ಒಂದೊಮ್ಮೆ ಅವರು ಹಿಂದಿರುಗಲು ಬಯಸಿದರೆ ನಾಲ್ಕಾರು ದಿನಗಳಲ್ಲಿ ಹಿಂದಕ್ಕೆ ಕರೆದುಕೊಂಡು ಬಾ, ಕನಿಷ್ಠ ಜಾನಕಿಯನ್ನಾದರೂ ಹಿಂದಕ್ಕೆ ಕರೆದುಕೊಂಡು ಬಾ, ನನ್ನ ಪ್ರಾಣಗಳಿಗೆ ಸ್ವಲ್ಪವಾದರೂ ಅವಲಂಬನ ದೊರೆತೀತು ಎಂದು ಕಳಿಸುತ್ತಾನೆ. ಸುಮಂತ್ರನು ಶ್ರೀರಾಮಚಂದ್ರನಿಗೆ ವಂದಿಸಿ ಮಹಾರಾಜರ ಸಂದೇಶವನ್ನು ತಿಳಿಸಿ ವಿನಂತಿಸಿಕೊಂಡು ಒತ್ತಾಯದಿಂದ ಅವರನ್ನು ರಥದಲ್ಲಿ ಕುಳ್ಳಿರಿಸಿಕೊಂಡನು. ಸೀತೆಯ ಸಹಿತ ಇಬ್ಬರು ಸಹೋದರರು ರಥವನ್ನು ಏರಿ ಮನದಲ್ಲೇ ಅಯೋಧ್ಯೆಗೆ ನಮಿಸಿ ಮುಂದಕ್ಕೆ ಹೊರಟರು. ಶ್ರೀರಾಮಚಂದ್ರನು ಅಯೋಧ್ಯೆಯನ್ನು ಅನಾಥವಾಗಿಸಿ ಹೋಗುತ್ತಿರುವುದನ್ನು ನೋಡಿ ಪ್ರಜಾಜನರು ವ್ಯಾಕುಲ ಚಿತ್ತರಾಗಿ ಅವರ ರಥದ ಜೊತೆಗೆ ಹೊರಟು ಬಿಟ್ಟರು. ದಯಾಮೂರ್ತಿಯಾದ ಶ್ರೀರಾಮನು ಅವರಿಗೆ ಅನೇಕ ವಿಧದಿಂದ ಸಮಾಧಾನಪಡಿಸಿ ಅವರು ಮರಳುವಂತೆ ಹೇಳಿದನು. ಆದರೂ ಅವರು ಅಯೋಧ್ಯೆಯ ಕಡೆಗೆ ತಿರುಗಿದರು. ಪ್ರೇಮ ಪರವಶರಾಗಿ ಪುನಃ ಶ್ರೀರಾಮನನ್ನು ಅನುಸರಿಸಿ ನಡೆದರು. ಇತ್ತ ಅಯೋಧ್ಯೆಯಲ್ಲಿ ಅಂಧಕಾರಮಯವಾದ ಕಾಳರಾತ್ರಿಯು ಆವರಿಸಿದಂತೆ ಭಯಂಕರ ವಾತಾವರಣ ನಿರ್ಮಾಣವಾಗಿತ್ತು. ನಗರದ ನರನಾರಿಯರು ಒಬ್ಬರಿಗೊಬ್ಬರು ಕ್ರೂರ ಮೃಗಗಳಂತೆ ಕಂಡುಬರುತ್ತಿದ್ದರು. ಅವನ ಮನೆಯೇ ಮಸಣದಂತಾಗಿತ್ತು. ಮನೆಯ ಮಂದಿಯೇ ಭೂತ ಪ್ರೇತಗಳಂತೆ ಕಂಡರೆ ಪುತ್ರ ಮಿತ್ರ ಹಿತೈಷಿಗಳು ಯಮದೂತರಂತೆ ಕಾಣುತ್ತಿದ್ದರು. ತೋಟಗಳಲ್ಲಿ ಮರ ಬಳ್ಳಿಗಳು ಬಾಡಿ ಹೋಗಿದ್ದವು. ಹೊಳೆ ಹಳ್ಳಗಳು ನೋಡಲಾಗದಷ್ಟು ಭಯಂಕರವಾಗಿ ಕಾಣುತ್ತಿದ್ದವು. ಅಸಂಖ್ಯಾತವಾದ ಆನೆಗಳು, ಕುದುರೆಗಳು, ಕ್ರೀಡಾಮೃಗಗಳಾದ ಜಿಂಕೆಗಳು, ದನ ಕರುಗಳೇ ಮೊದಲಾದ ಪುರ ಪಶುಗಳು, ಶುಕ ಪಿಕ ಚಕ್ರವಾಕ ಮಯೂರ ಸಾರಸ ಹಂಸ ಕರಂಡ ಚಕೋರ ಮೊದಲಾದ ಮೃಗ ಪಕ್ಷಿಗಳು ಶ್ರೀರಾಮನ ಅಗಲುವಿಕೆಯಿಂದ ಎಲ್ಲವೂ ವ್ಯಾಕುಲಗೊಂಡು ಬರೆದ ಚಿತ್ತಾರದಂತೆ ಅಲ್ಲಲ್ಲೇ ಅಚಲವಾಗಿ ನಿಂತು ಬಿಟ್ಟವು. ಇಷ್ಟರವರೆಗೆ ಅಯೋಧ್ಯ ನಗರವು ಫಲಪೂರ್ಣವಾದ ದೊಡ್ಡ ವನದಂತಿದ್ದು ಅದರಲ್ಲಿ ವಾಸಿಸುವ ಸ್ತ್ರೀ ಪುರುಷರು ಅದನ್ನು ಸೇವಿಸುವ ಪಶು ಪಕ್ಷಿಗಳಂತಿದ್ದರು. ಅಂದರೆ ಅವಧಪುರಿಯು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕು ಫಲಗಳನ್ನು ಕೊಡುವ ನಗರಿಯಾಗಿತ್ತು. ಎಲ್ಲ ಸ್ತ್ರೀ ಪುರುಷರು ಆ ಫಲಗಳನ್ನು ಪಡೆಯುತ್ತಿದ್ದರು. ಆದರೆ ವಿಧಾತನು ಕೈಕೇಯಿ ಎಂಬ ಕಿರಾತ ಸ್ತ್ರೀಯನ್ನು ಸೃಷ್ಟಿಸಿದನು.
ಅವಳು ಆ ವನ ಅಯೋಧ್ಯೆಯನ್ನು ಸುಡಲು ದಶ ದಿಕ್ಕುಗಳಲ್ಲಿಯೂ ದುಸ್ಸಹವಾದ ದಾವಾಗ್ನಿಯನ್ನು ಉರಿಸಿಬಿಟ್ಟಳು. ಅದರಿಂದಾಗಿ ಉಂಟಾದ ಶ್ರೀರಾಮಚಂದ್ರನ ವಿರಹಾಗ್ನಿಯನ್ನು ಸಹಿಸಲಾಗದೆ ಎಲ್ಲ ಜನರು ವ್ಯಾಕುಲರಾಗಿ ಓಡಿಹೋದರು. ಎಲ್ಲರಿಗೂ ತಮ್ಮ ತಮ್ಮ ಮನದಲ್ಲಿ ಒಂದೇ ಆಲೋಚನೆ ಹೊಳೆಯಿತು. ಸೀತಾ ರಾಮ ಲಕ್ಷ್ಮಣರು ಇಲ್ಲದೆ ಸುಖವಿಲ್ಲ. ಶ್ರೀರಾಮನಿರುವಲ್ಲಿಯೇ ಸಮಾಜವು ಸುಖವಾಗಿ ಇರಬಲ್ಲದು. ಶ್ರೀರಾಮಚಂದ್ರನಿಲ್ಲದೆ ಅಯೋಧ್ಯೆಯಲ್ಲಿ ನಮಗೆ ಯಾವ ಕೆಲಸವೂ ಇಲ್ಲ. ಹೀಗೆ ದೃಢ ನಿಶ್ಚಯಗೈದು ಅವರು ದೇವ ದುರ್ಲಭವಾದ ಸುಖ ಸಮೃದ್ಧವಾದ ಮನೆಗಳನ್ನು ತೊರೆದು ಶ್ರೀರಾಮನೊಡನೆ ಹೊರಟು ಬಿಟ್ಟರು. ಶ್ರೀರಾಮ ಚರಣ ಪಂಕಜ ಪ್ರಿಯರಾದವರಿಗೆ ವಿಷಯ ಸುಖ ಹೇಗೆ ತಾನೇ ಹಿಡಿಸೀತು? ಮಕ್ಕಳು ಹಾಗೂ ಮುದುಕರನ್ನು ಮನೆಯಲ್ಲೇ ಬಿಟ್ಟು ಎಲ್ಲರೂ ಶ್ರೀರಾಮನ ಜೊತೆಗೆ ಹೋದರು. ಮೊದಲ ದಿನ ರಘುನಾಥನು ತಮಸಾ ನದಿ ತೀರದಲ್ಲಿ ಬೀಡು ಬಿಟ್ಟನು. ಪ್ರೇಮವಶರಾದ ಪ್ರಜೆಗಳನ್ನು ಕಂಡು ಶ್ರೀ ರಘುನಾಥನಿಗೆ ತುಂಬಾ ವ್ಯಥೆಯಾಯಿತು. ಶ್ರೀರಾಮಚಂದ್ರ ಪ್ರಭುವು ಕರುಣಾಮಯನು. ಬೇರೆಯವರ ದುಃಖವನ್ನು ಕಂಡು ಅವನು ಕೂಡಲೇ ಅತ್ಯಂತ ದುಃಖಿತನಾಗುತ್ತಾನೆ. ಪ್ರೇಮಪೂರ್ವಕವಾಗಿ ಕೋಮಲ ಮಧುರ ವಚನಗಳಿಂದ ಶ್ರೀರಾಮನು ಪರಿಪರಿಯಾಗಿ ಪ್ರಜೆಗಳನ್ನು ಸಮಾಧಾನಗೊಳಿಸಿದನು. ಧಾರ್ಮಿಕವಾದ ಉಪದೇಶವನ್ನು ನೀಡಿದನು. ಆದರೆ ಪ್ರೇಮವಶರಾದ ಅವರು ಹಿಂದಿರುಗೆಂದು ಹೇಳಿದರೂ ಹಿಂದಿರುಗಲೊಲ್ಲರು. ಶ್ರೀರಾಮಚಂದ್ರನಲ್ಲಿರುವ ತಮ್ಮ ಸ್ನೇಹಶೀಲವನ್ನು ಅವರು ಬಿಡಲೊಲ್ಲರು. ಶ್ರೀರಾಮನು ಹೀಗೆ ಧರ್ಮ ಸಂಕಟಕ್ಕೆ ಸಿಕ್ಕಿಕೊಂಡನು. ಆ ರಾತ್ರಿ ಶೋಕ ಶ್ರಮದ ಕಾರಣದಿಂದ ಎಲ್ಲ ಪ್ರಜೆಗಳು ನಿದ್ದೆ ಹೋದರು. ದೇವತೆಗಳ ಮಾಯೆಯಿಂದಾಗಿಯೂ ಕೂಡ ಅವರ ಬುದ್ಧಿಗೆ ಮಂಕು ಕವಿಯಿತು. ರಾತ್ರಿಯ ಎರಡು ಜಾವಗಳು ಕಳೆದ ಮೇಲೆ ಶ್ರೀರಾಮಚಂದ್ರನು ಪ್ರೇಮಪೂರ್ವಕವಾಗಿ ಸುಮಂತ್ರನ ಬಳಿ ಇಂತೆಂದನು: ಅಯ್ಯ, ರಥವನ್ನು ಇಲ್ಲಿಂದಲೇ ಮರಳಿ ಹೋದಂತೆ ಹೊಡೆ. ರಥ ಚಕ್ರದ ಜಾಡು ಯಾರಿಗೂ ತಿಳಿಯದಂತೆ ರಥವನ್ನು ಮುಂದೆ ಕೊಂಡು ಹೋಗು. ಅದರಿಂದ ರಥವು ಯಾವ ದಿಕ್ಕಿಗೆ ಹೋಯಿತೆಂದು ಪ್ರಜೆಗಳಿಗೆ ತಿಳಿಯದೆ ಹೋದೀತು. ಹೀಗೆ ಮಾಡದೆ ಬೇರೆ ಉಪಾಯವೇ ಇಲ್ಲ. ಶಿವನ ಚರಣಗಳಿಗೆ ಶಿರಭಾಗಿ ಸೀತಾರಾಮಲಕ್ಷ್ಮಣರು ರಥವನ್ನು ಏರಿದರು. ಮಂತ್ರಿಯು ಕೂಡಲೇ ರಥದ ಗಾಲಿಗಳ ಗುರುತು ಸ್ಪಷ್ಟವಾಗಿ ತಿಳಿಯದಂತೆ ರಥವನ್ನು ಮುಂದಕ್ಕೆ ಓಡಿಸಿದನು. ಬೆಳಕು ಹರಿಯುತ್ತಲೇ ಜನರು ಕಣ್ತೆರೆದು ನೋಡಿದಾಗ ರಾಮನಿಲ್ಲದುದು ತಿಳಿಯಿತು. ಶ್ರೀ ರಘುನಾಥನು ಹೊರಟು ಹೋದನು ಎಂದು ಕೂಗುತ್ತಾ ಗದ್ದಲವೇರ್ಪಟ್ಟಿತು. ರಥ ಚಕ್ರದ ಗುರುತು ಕೂಡ ಸಿಗದೆ ಎಲ್ಲರೂ ಹಾ ರಾಮ ರಾಮ ಎಂದು ಹುಯಿಲಿಡುತ್ತಾ ದಿಕ್ಕಾಪಾಲಾಗಿ ಓಡತೊಡಗಿದರು. ಸಮುದ್ರದಲ್ಲಿ ಹಡಗು ಮುಳುಗಿದಾಗ ವ್ಯಾಪಾರಿಗಳು ಕಂಗಾಲಾದಂತೆ ಪ್ರಜಾಜನರ ಸ್ಥಿತಿಯಾಯಿತು.
ನಮಗೆ ವನವಾಸದ ಕ್ಲೇಶಗಳು ತಾಕದಿರಲಿ ಎಂದು ಶ್ರೀರಾಮಚಂದ್ರನು ನಮ್ಮನ್ನು ಇಲ್ಲಿ ತೊರೆದು ಹೋಗಿರುವನು ಎಂದು ಅವರು ಪರಸ್ಪರ ಆಡಿಕೊಳ್ಳತೊಡಗಿದರು. ಜನರು ತಮ್ಮನ್ನು ತಾವು ಹಾಳಾದ ನಿದ್ದೆಗೆ ವಶರಾಗಿ ರಾಮನಿಂದ ಅಗಲಿದೆವಲ್ಲ ಎಂದು ಹಳಿದುಕೊಳ್ಳತೊಡಗಿದರು. ಶ್ರೀರಾಮನಿಲ್ಲದ ನಮ್ಮ ಜೀವನಕ್ಕೆ ಧಿಕ್ಕಾರವಿರಲಿ. ವಿಧಾತನು ನಮ್ಮ ಪ್ರಿಯತಮನಾದ ಪ್ರಭುವನ್ನು ನಮ್ಮಿಂದ ಬೇರ್ಪಡಿಸಿದಂತೆ ನಮಗೆ ಬೇಡಿದಾಗ ಸಾವನ್ನು ಏಕೆ ಕರುಣಿಸುವುದಿಲ್ಲ? ಈ ಪ್ರಕಾರ ಪರಿಪರಿಯಾಗಿ ಪ್ರಲಾಪಿಸುತ್ತಾ ಸಂತಪ್ತರಾಗಿ ಅಯೋಧ್ಯೆಗೆ ಮರಳಿದರು. ಅವರ ವಿಷಮ ವಿಯೋಗಾವಸ್ಥೆ ವರ್ಣನಾತೀತ. ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಬರುವನೆಂಬ ಒಂದೇ ಆಸೆ ಅವರ ಬದುಕಿಗೆ ಊರುಗೋಲಾಗಿತ್ತು. ಎಲ್ಲ ನರ ನಾರಿಯರು ಶ್ರೀರಾಮನ ದರ್ಶನಕ್ಕಾಗಿ ನೇಮ ವ್ರತಗಳನ್ನು ಮಾಡತೊಡಗಿದರು. ಹೆಣ್ಣು ಚಕ್ರವಾಕವಿಲ್ಲದ ಗಂಡು ಚಕ್ರವಾಕದಂತೆ, ಸೂರ್ಯನಿಲ್ಲದ ಕಮಲದಂತೆ ಎಲ್ಲ ಅಯೋಧ್ಯಾವಾಸಿಗಳು ದೀನರಾಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.